ನಮಸ್ಕಾರ ವೀಕ್ಷಕರೇ, ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತಿನ ದಿವಸ ಮಾರುತಿ ಸುಜುಕಿ ಎಕ್ಸ್ಪ್ರೆಸ್ಸು ಆ ವೆಹಿಕಲ್ನ ನಾನು ರಿವ್ಯೂ ಮಾಡೋಣ ಅಂತ ಇದ್ದೀನಿ. ಏಕೆ ಅಂದರೆ ಇದನ್ನು ಮೈಲೇಜ್ ಕಿಂಗ್ ಅಂತ ಕರೀತಾರೆ. ಅಪ್ ಟು ಟ್ವೆಂಟಿ ಫೈವ್ ತನಕ ಮೈಲೇಜ್ ಬರುತ್ತೆ ಅಂತ ಶೋರೂಮಲ್ಲಿ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಈ ಗಾಡಿನ ರಿವ್ಯೂ ಮಾಡೋಣ ಅಂತ ಇದ್ದೀನಿ, ಬನ್ನಿ.
ಬನ್ನಿ ವೀಕ್ಷಕರೇ, ಫ್ರಂಟಲ್ಲಿ ಏನೇನಿದೆ ಅಂತ ತಿಳ್ಕೊಳ್ಳೋಣ. ಫ್ರಂಟಲ್ಲಿ ಹ್ಯಾಲೋಜಿನ್ ಹೆಡ್ಲೈಟ್ ಕೊಟ್ಟಿದ್ದಾರೆ. ರೈಟ್ ಸೈಡಲ್ಲಿ ಒಂದಿದೆ, ಲೆಫ್ಟಲ್ಲಿ ಒಂದಿದೆ. ಹಾಗೆ ಅದ್ರ ಜೊತೆಗೆ ರೈಟ್ ಸೈಡಲ್ಲಿ ಒಂದು ಇಂಡಿಕೇಟರ್ ಇದೆ, ಆಮೇಲೆ ಲೆಫ್ಟಲ್ಲೂ ಒಂದು ಇಂಡಿಕೇಟರ್ ಇದೆ. ಆಮೇಲೆ ಸುಜುಕಿ ಅವ್ರದ್ದು ಲೋಗೋ ಕೊಟ್ಟಿದ್ದಾರೆ. ಪಕ್ಕದಲ್ಲಿರೋ ಕ್ರೋಮ್ ಎಲ್ಲ ಇದು ಎಕ್ಸ್ಟ್ರಾ ಫಿಟ್ಟಿಂಗು, ಶೋರೂಮ್ ಇಂದ ಏನು ಕೊಡಲ್ಲ ಇದು. ಆಮೇಲೆ ಈ ಗಾಡಿನ ಫ್ರಂಟ್ ಇಂದ ನೋಡಿದ್ರೆ ಹೇಗ್ ಕಾಣಿಸುತ್ತೆ ಅಂದ್ರೆ ಒಂಥರ ಬ್ರೀಜಾ ಕಂಡಂಗ್ ಕಾಣುತ್ತೆ. ಆದ್ರೆ ಇದನ್ನ ಬ್ರೀಜಾಗ್ ಹೋಲ್ಸಕ್ಕಾಗಲ್ಲ, ಆದ್ರೆ ನೋಡಕ್ ಮಾತ್ರ ಬ್ರೀಜಾ ತರ ಕಾಣಿಸುತ್ತೆ ಅನ್ಬಿಟ್ಟು ಇದನ್ನು ಒಂಥರ ಮಿನಿ ಬ್ರೀಜಾ ಅಂತ ಅಂತಾರೆ. ಈಗ ಬನ್ನಿ ರೈಟ್ ಸೈಡ್ ಇಂದ ಗಾಡಿ ಹೇಗ್ ಕಾಣಿಸುತ್ತೆ ಅಂತ ನೋಡೋಣ. ಈಗ ಗಾಡಿ ರೈಟ್ ಸೈಡ್ ಇಂದ ನೋಡೋಣ ಅಂದ್ರೆ ನೋಡೋಕೆ ಎಕ್ಸ್ ಯು ವಿ ತರ ಕಾಣಿಸುತ್ತೆ ನೋಡಿ. ರೈಟ್ ಸೈಡ್ ಇಂದ ಫುಲ್ಲು ಗಾಡಿ ಚಿಕ್ಕದಾಗ್ ಕಾಣಿಸಿದ್ರು ನೋಡಿ ಎಷ್ಟು ಸ್ಟೈಲಿಶ್ ಆಗಿ ನೋಡಕ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ರೈಟ್ ಸೈಡ್ ವೀಲ್ ನೋಡೋಣ ಅಂತ ಬಂದ್ರೆ ಇದು ಟಾಪ್ ಎಂಡ್ ಗಾಡಿ ಆದ್ರೂನು ಅಲೈ ವೀಲ್ ಕೊಟ್ಟಿಲ್ಲ, ಮಾಮೂಲಿ ವೀಲ್ ಕೊಟ್ಟಿದ್ದಾರೆ ಇದಕ್ಕೆ. ಆದ್ರೆ ಇದು ಫ್ರಂಟ್ ಡಿಸ್ಕ್ ಇದೆ, ಇದು ಡಿಸ್ಕ್ ಬ್ರೇಕ್ ಇದೆ ಮುಂದೆ. ಈ ಡೋರ್ ಹ್ಯಾಂಡ್ಲಿಗೆ ಕ್ರೋಮ್ ಇದೆಯಲ್ಲ, ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗು, ಇದು ಶೋರೂಮ್ ಇಂದ ಯಾವ್ದು ಬರಲ್ಲ. ಈ ಡೋರ್ ಮೇಲಿರೋದು ಅಷ್ಟೇ ಅಲ್ಲ, ಈ ಕ್ರೋಮ್ ಏನೇನ್ ಕಾಣಿಸುತ್ತೋ ಅವೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೋದು ಇವು. ರೈನ್ ಗಾರ್ಡು ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗು. ಹಿಂದಗಡೆ ವೀಲ್ ಬಂದ್ರೆ ಹಿಂದೆ ವೀಲ್ ಕೂಡ ಅಷ್ಟೇ ಅಲಾಯ್ ಕೊಟ್ಟಿಲ್ಲ, ಮಾಮೂಲಿ. ಇದು ಡಿಸ್ಕ್ ಬ್ರೇಕ್ ಅಲ್ಲ, ಮಾಮೂಲಿ ಬ್ರೇಕ್ ಇದು. ಹಂಗೆ ನಾವು ಗಾಡಿ ಡೋರ್ ಓಪನ್ ಮಾಡಿದ್ರೆ ನೋಡಿ ಎಷ್ಟು ಫುಲ್ ಓಪನ್ ಆಗುತ್ತೆ ಅಂತ ಗಾಡಿ. ಹಿಂದೆ ಹಿಂದೆ ಕಡೆ ಡೋರ್ನು ಅಷ್ಟೇನೆ ಓಪನ್ ಮಾಡಿದ್ರೆ ಆಲ್ಮೋಸ್ಟ್ ಆರಾಮಾಗಿ ಹೋಗಿ ಕೂತ್ಕೊಳ್ಳೋಷ್ಟು ಸ್ಪೇಸ್ ಇದೆ. ಇದು ರೈಟ್ ಸೈಡ್ ಇಂದ ಹೇಗ್ ಕಾಣಿಸುತ್ತೆ ಅಂತ ನೋಡಿದ್ ಗಾಡಿನ. ಈಗ ಬನ್ನಿ ಫಸ್ಟ್ ಎರಡು ಡೋರ್ನ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡ್ಬಿಟ್ಟು ಗಾಡಿ ಹಿಂದಗಡೆಯಿಂದ ಈಗ ಏನೇನಿದೆ ಅಂತ ಬನ್ನಿ ನೋಡೋಣ. ಈಗ ನಾವು ಬ್ಯಾಕ್ ಸೈಡಿಗೆ ಬಂದ್ರೆ ಫಸ್ಟ್ ನಮಗೆ ಕಾಣೋದೇ ಟೈಲ್ ಲ್ಯಾಂಪು. ನೋಡಿ ಸಿ ಟೈಪ್ ಅಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಸೆಂಟ್ರಲ್ಲೇನೆ ಹಾಗೇನೆ ಇಂಡಿಕೇಟರ್ಸ್ ಕೂಡ ಕೊಟ್ಟಿದ್ದಾರೆ. ಈ ಕಡೆನೂ ಅಷ್ಟೇ ಸೇಮ್ ಅದೇ ತರನೇ ಇದೆ. ಆಮೇಲಿಂದ ಎಕ್ಸ್ಪ್ರೆಸ್ ಅವ್ರದ್ದು ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ. ಆಮೇಲಿಂದ ಸುಜುಕಿದು ಲೋಗೋ ಕೊಟ್ಟಿದ್ದಾರೆ ಒಂದು. ಕೀಯಲ್ಲಿ ಬೂಟ್ ಓಪನ್ ಮಾಡೋದು ಕೂಡ ಕೊಟ್ಟಿದ್ದಾರೆ. ಇದು ಕ್ರೋಮ್ ಇದೆಯಲ್ಲ, ಇದೆಲ್ಲ ಎಕ್ಸ್ಟ್ರಾ ಹಾಕ್ಸಿರೋದು ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿರೋದು ಇದು ರೇರ್ ವೈಸರ್ ಅಂತ. ಇದು ಕಂಪ್ನಿಯಿಂದ ಬರಲ್ಲ, ಇದು ಇದು ಎಕ್ಸ್ಟ್ರಾ ಫಿಟ್ಟಿಂಗು. ಶೋರೂಮ್ ಅಲ್ಲಿ ಇದನ್ನೇನು ಕೊಡಲ್ಲ, ಇದು ನಾವು ಹಾಕ್ಸ್ಕೊಂಡಿರೋದು ಇದು.
ಇಲ್ಲಿ ನೋಡಿ, ಇದು ಕ್ಯಾಮ್ರಾ ಕಾಣಿಸ್ತಿದ್ಯಲ್ಲ, ಇದು ಬ್ಯಾಕ್ ಸೈಡ್ ರಿವರ್ಸ್ ಹೊಡಿಬೇಕಾದ್ರೆ ಆನ್ ಆಗುತ್ತೆ. ಅವೆರಡು ಸೆನ್ಸರ್ಗಳು ಬರೀ ಎರಡೇ ಎರಡು ಕೊಟ್ಟಿದ್ದಾರೆ. ಇದು ಒಂದು ನಾಲ್ಕನ ಇದ್ದಿದ್ರೆ ರಿವರ್ಸ್ ಬರೋಕ್ಕೆ ಸ್ವಲ್ಪ ಅನುಕೂಲವಾಗಿರೋದು. ಬನ್ನಿ ಈಗ ಲೆಫ್ಟ್ ಸೈಡ್ ಅಲ್ಲಿ ಏನಿದೆ ನೋಡೋಣ ಅಂದ್ರೆ ಲೆಫ್ಟ್ ಸೈಡ್ ಅಲ್ಲೂ ಅಷ್ಟೇ ನೀವು ಇಲ್ಲಿ ನೋಡ್ತಿದ್ದೀರಲ್ಲ ಕ್ರೋಮು, ಇವೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕ್ಸಿರೋದು. ಇದು ಟಾಪ್ ಎಂಡ್ ಗಾಡಿ ಆದ್ರೂ ಇದು ಶೋರೂಮ್ ಇಂದ ಏನ್ ಬರಲ್ಲ ಇದು. ಇದೆಲ್ಲ ಕ್ರೋಮ್ ಕಾಣಿಸ್ತಿರೋದೆಲ್ಲ ಎಕ್ಸ್ಟ್ರಾ ಫಿಟ್ ಹಾಕ್ಸಿರೋದು ಇದೆಲ್ಲ ಗಾಡಿ. ಆಮೇಲೆ ಇಲ್ಲಿ ಹಿಂದಗಡೆ ನೋಡಿ ಲೆಫ್ಟ್ ಸೈಡ್ ಅಲ್ಲಿ ಬರುತ್ತೆ ಇದು ಪೆಟ್ರೋಲ್ ಟ್ಯಾಂಕ್, ಇದು ಪೆಟ್ರೋಲ್ ಗಾಡಿ. ಇದು ಪೆಟ್ರೋಲ್ ಇದು ಬಂದ್ಬಿಟ್ಟು ಲೆಫ್ಟ್ ಸೈಡ್ ಅಲ್ಲಿ ಇರುತ್ತೆ ಇದು. ಈ ಗಾಡಿಗೆ ಹಿಂದಗಡೆ ಬ್ರೇಕ್ ಬಂದ್ಬಿಟ್ಟು ಡ್ರಮ್ ಬ್ರೇಕ್ ಕೊಟ್ಟಿದ್ದಾರೆ ಹಿಂದಗಡೆ ವೀಲ್ಗೆ. ಫ್ರಂಟ್ ಎರಡು ಡಿಸ್ಕ್ ಕೊಟ್ಟಿದ್ದಾರೆ, ಬ್ಯಾಕ್ ಎರಡು ಡ್ರಮ್ ಬ್ರೇಕ್ ಕೊಟ್ಟಿದ್ದಾರೆ. ಇದು ಫ್ರಂಟ್ ವೀಲ್ ಬರುತ್ತಲ್ಲ ಫ್ರಂಟು ನೋಡಿ, ಇದಕ್ ಮಾತ್ರ ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ ಈ ಗಾಡಿಗೆ. ಮತ್ತೆ ಈ ಗಾಡಿನ ಫ್ರಂಟ್ ಇಂದ ನೋಡಿ ಹೆಂಗ್ ಕಾಣಿಸ್ತಿದೆ ಅಂತ. ಈ ಗಾಡಿ ಫ್ರಂಟ್ ಅಲ್ಲಿಂದ ನೋಡೋಕೆ ಬ್ರೀಜಾ ತರ ಕಾಣಿಸುತ್ತೆ ಅಂತಾರೆ, ಆದ್ರೆ ನನ್ಗೆ ಯಾವ ಕಡೆಯಿಂದನೂ ಇದು ಬ್ರೀಜಾ ತರ ಕಾಣಿಸ್ತಿಲ್ಲ, ಇದು ಎಕ್ಸ್ಪ್ರೆಸ್ ತರಾನೇ ಕಾಣಿಸ್ತಾ ಇದೆ ವೆಹಿಕಲ್ ಇದು. ಸ್ವಲ್ಪ ಇದು ನೋಡಕ್ ಬೇಕಾದ್ರೆ ಎಸ್ ಯು ವಿ ತರ ಒಂದ್ ಸ್ವಲ್ಪ ಕಾಣಿಸ್ತಿದೆ. ಬೇಕಾದ್ರೆ ಇದನ್ನ ಮಿನಿ ಎಕ್ಸ್ ಯು ವಿ ಅಂತ ಬೇಕಾದ್ರೆ ನಾವು ಕರಿಬೋದು. ಒಳಗಡೆ ಏನ್ ಫ್ಯೂಚರ್ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನಾವು ಒಳಗಡೆ ಕೂತ್ಕೊಂತಿದ್ದಂಗೆ ನೋಡಿ ನಮಗೆ ಫಸ್ಟ್ ಸಿಗೋದು ಅಂದ್ರೇನೆ ಸ್ಟೇರಿಂಗು. ಇದು ಸ್ಟೇರಿಂಗ್ ಬಂದು ಪವರ್ ಸ್ಟೇರಿಂಗ್ ಇದು. ಆಮೇಲೆ ಸ್ಟೇರಿಂಗ್ ಗಳಲ್ಲೇ ಕಂಟ್ರೋಲ್ಸ್ ಗಳೆಲ್ಲ ಇದಾವೆ. ಹಾಡ್ ಚೇಂಜ್ ಮಾಡೋದು, ವಾಲ್ಯೂಮ್ ರೇಸ್ ಮಾಡೋದು, ಅಪ್ ಅಂಡ್ ಡೌನ್ ಮಾಡೋದು, ಆಮೇಲೆ ಮ್ಯೂಟ್ ಮಾಡೋದು. ಆಮೇಲೆ ಅವನ ಫೋನ್ ಕಾಲ್ ಬಂದ್ವು ಅಂದ್ರೆ ನೋಡಿ ಇದ್ರಲ್ಲೇ ಎತ್ಬೋದು, ಕಟ್ ಮಾಡ್ಬೋದು, ಮಾತಾಡ್ಬೋದು ಆರಾಮಾಗಿ. ಆಮೇಲಿಂದ ನಾಲ್ಕು ಎ ಸಿ ವಿಂಡ್ ಕೊಟ್ಟಿದ್ದಾರೆ, ರೈಟ್ ಸೈಡ್ ಅಲ್ಲಿ ಒಂದು ಕೊಟ್ಟಿದ್ದಾರೆ, ಆಮೇಲೆ ಈ ಕಡೆ ಒಂದು ಕೊಟ್ಟಿದ್ದಾರೆ, ಸೆಂಟ್ರಲ್ ಎರಡಿದೆ, ಲಾಸ್ಟ್ ಅಲ್ಲಿ ಒಂದಿದೆ. ಈ ಗಾಡಿಗೆ ಬಂದ್ಬಿಟ್ಟು ಇನ್ಫೋ ಸಿಸ್ಟಮ್ ಕೊಟ್ಟಿರೋದು. ಸಿಸ್ಟಮ್ ಇದು ಎಷ್ಟು ಇಂಚ್ ಇದೆ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ಇದಕ್ಕೆ ಪವರ್ ವಿಂಡ್ ಪವರ್ ವಿಂಡೋ ಬರೀ ಫ್ರಂಟ್ ಅಷ್ಟೇ ಕೊಟ್ಟಿರೋದು, ಅದು ಎರಡು ಡೋರಿಗೆ ಮಾತ್ರ. ಈಗ ನೋಡಿ ಕೀ ಆನ್ ಮಾಡ್ತೀನಿ. ಕೀ ಆನ್ ಮಾಡೋದ್ರಿಂದ ಹೆಂಗ್ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಡೋರ್ ಅಲ್ಲಿ ಕೊಟ್ಟಿಲ್ಲ, ಇಲ್ಲಿ ಸೆಂಟ್ರಲ್ ಕೊಟ್ಟಿದ್ದಾರೆ ನೋಡಿ. ಲೆಫ್ಟ್ ಸೈಡ್ ಡೌನ್ ಆಗ್ತಿದೆ. ಇದನ್ನ ಡೋರ್ ಅಲ್ಲಿ ಕೊಟ್ಟಿಲ್ಲ, ಇಲ್ಲಿ ಸಿಸ್ಟಮ್ ಕೆಳಗಡೆ ಕೊಟ್ಟಿದ್ದಾರೆ ಇದನ್ನ, ಎರಡು ಪವರ್ ವಿಂಡೋಗಳು ಸ್ವಿಚ್ಗಳು. ಆಮೇಲೆ ಸ್ಪೀಡೋಮೀಟರ್ನು ಅಷ್ಟೇ ತಗೊಂಬಂದು ಸೆಂಟ್ರಲ್ ಇಟ್ಟಿದ್ದಾರೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಇಟ್ಟಿದ್ರೆ ಸ್ವಲ್ಪ ತುಂಬಾ ಚೆನ್ನಾಗಿ ಕಾಣಿಸೋದು ಅಂತ ಅನ್ಸುತ್ತೆ, ಆದ್ರೆ ಅವರು ಲೆಫ್ಟ್ ಅಲ್ಲಿ ಇಟ್ಟಿದ್ದಾರೆ. ನೋಡಿ ನಿಮಗೆ ಸಿಸ್ಟಮ್ ಆನ್ ಮಾಡಿ ತೋರಿಸ್ತೀನಿ ಸಿಸ್ಟಮ್ ಹೇಗಿದೆ ಅಂತ. ಫ್ಯೂಯಲ್ ಇಲ್ಲ ಅಂತ ಬರ್ತಾ ಇದೆ, ಪೆಟ್ರೋಲ್ ಇಲ್ಲ ಗಾಡೀಲಿ. ನೋಡಿ ಇದೇ ಸಿಸ್ಟಮ್ ತುಂಬಾ ಚೆನ್ನಾಗಿದೆ, ಬ್ಲೂಟೂತ್ ಕನೆಕ್ಟ್ ಆಗುತ್ತೆ. ನೋಡಿ ಚಾರ್ಜ್ ಹಾಕೊಳಕ್ಕೆ ಒನ್ ಟ್ವೆಂಟಿ ವ್ಯಾಟ್ದು ಸಾಕೆಟ್ ಕೊಟ್ಟಿದ್ದಾರೆ. ಆಮೇಲೆ ರೈಟ್ ಸೈಡ್ ಅಲ್ಲಿ ನೋಡೋದಾದ್ರೆ ಯು ಎಸ್ ಬಿ ಕೇಬಲ್ ಮತ್ತೆ ಆಕ್ಸ್ ಕೇಬಲ್ ಹಾಕೊಳಕ್ಕೆ ಸಾಕೆಟ್ ಕೊಟ್ಟಿದ್ದಾರೆ. ನೋಡಿ ಇದು ಎ ಸಿ ಇದೆಲ್ಲ ಮ್ಯಾನ್ಯಲ್ ಕೊಟ್ಟಿದ್ದಾನೆ. ಟಾಪ್ ಎಂಡ್ ಗಾಡಿ ಆದ್ರೂನು ಇದಕ್ಕೆ ಆಟೋಮೆಟಿಕ್ ಯಾವ್ದು ಕೊಟ್ಟಿಲ್ಲ, ಬರೀ ಎಲ್ಲ ಮ್ಯಾನ್ಯಲ್ ಕೊಟ್ಟಿದ್ದಾನೆ. ಆಮೇಲೆ ಇಲ್ಲಿ ರೈಟ್ ಸೈಡ್ ಅಲ್ಲಿ ಒಂದು ಸ್ವಿಚ್ ಇದೆ. ಇದು ಸಿಗ್ನಲ್ ಅಲ್ಲಿ ಒಂದ್ ಐದ್ ನಿಮಿಷ ಆಟೋಮೆಟಿಕ್ ನ್ಯೂಟ್ರಲ್ ಇತ್ತು ಅಂದ್ರೆ ಗಾಡಿ ಆಫ್ ಆಗುತ್ತೆ. ಅದ್ರ ರೈಟ್ ಅಲ್ಲಿ ಇರೋದು ಮಿರರ್ ಸೆಟ್ ಮಾಡ್ಕೊಳಕ್ಕೆ, ರೈಟ್ ಲೆಫ್ಟ್ ಯಾವ ಕಡೆ ಬೇಕಾದ್ರೂ ನಮಗೆ ಅಡ್ಜಸ್ಟ್ ಮಾಡ್ಕೊಳೋ ಸ್ವಿಚ್ ಇದು.
ಬನ್ನಿ.
ನಿಮಗೆ ಗಾಡಿ ಕೀ ಯಾವ ತರ ಇದೆ ಅಂತ ಈಗ ತೋರಿಸ್ತೀನಿ. ಇದೇ ನೋಡಿ ಗಾಡಿ ಕೀ. ಇದನ್ನ ತಿರುಗಿಸಿದ್ರೆ ಹಿಂದಗಡೆ ಲಾಕು ಅನ್ಲಾಕು ಎರಡು ಕೊಟ್ಟಿದ್ದಾರೆ ಅಷ್ಟೇ, ಇನ್ಯಾವುದು ಕೊಟ್ಟಿಲ್ಲ ಇದ್ರಲ್ಲಿ.
ಡ್ಯಾಶ್ ಬೋರ್ಡ್ ಒಳಗಡೆ ಒಂದು ಗ್ಲೋ ಬಾಕ್ಸ್ ಇದೆ. ಗ್ಲೋ ಬಾಕ್ಸ್ ಸ್ಪೇಸ್ ಪರವಾಗಿಲ್ಲ, ಡಾಕ್ಯುಮೆಂಟ್ಸ್ ಏನಾನ ಇಟ್ಕೊಬೋದು, ಫೋನ್ ಗೀನೆಲ್ಲ ಅಷ್ಟಿದೆ, ಸ್ಪೇಸ್ ಏನೋ ಇದೆ. ಹಂಗೆ ನೋಡೋದಾದ್ರೆ ಏರ್ ಬ್ಯಾಗ್ ಕಾಣಿಸುತ್ತೆ ನಿಮ್ಗೆ. ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ ಫ್ರಂಟ್ ಅಲ್ಲಿ, ಲೆಫ್ಟ್ ಅಲ್ಲಿ ಒಂದು, ರೈಟ್ ಅಲ್ಲಿ ಒಂದು, ಎರಡು ಏರ್ ಬ್ಯಾಗ್ ಸಿಗುತ್ತೆ. ಬನ್ನಿ ಗಾಡಿಲಿ ಸೀಟ್ ಕವರ್ ಹೇಗಿದೆ ಅಂತ ನೋಡೋಣ. ಅಂದ್ರೆ ಇವೆಲ್ಲ ಹೊರಗಡೆ ಹಾಕ್ಸಿರೋದು, ಇವೆಲ್ಲ ನಾವು ಎಕ್ಸ್ಟ್ರಾ ಇದು. ಇದರಲ್ಲಿ ಶೋರೂಮ್ ಇಂದ ಏನ್ ಕೊಡಲ್ಲ, ಇದಕ್ಕೇನೆ ದುಡ್ಡು ಜಾಸ್ತಿ ಖರ್ಚಾಗೋದು. ಆಮೇಲೆ ಹಿಂದಗಡೆ ಎರಡು ಸ್ಪೀಕರ್ ಇದೆಯಲ್ಲ, ಈ ಸ್ಪೀಕರು ಬಂದಿರ್ಲಿಲ್ಲ, ಇವೆಲ್ಲ ನಾವು ಎಕ್ಸ್ಟ್ರಾ ಹಾಕ್ಸಿರೋದು ಈ ಸ್ಪೀಕರ್ಗಳನ್ನೆಲ್ಲ. ನಮಗೆ ಎಕ್ಸ್ಟ್ರಾ ಖರ್ಚು ಬರೋದೇ ಇವಕ್ಕೇನೆ ಜಾಸ್ತಿ, ಈ ಸ್ಪೀಕರ್ಗೂ ಮತ್ತೆ ಈ ಸೀಟ್ ಕವರ್ಗಳಿಗೇನೆ ಬರೋದು. ಈಗ ಹಿಂದಗಡೆ ಬನ್ನಿ, ಬೂಟ್ ಓಪನ್ ಮಾಡೋಣ. ನೋಡಿ ಬೂಟು ಎಷ್ಟು ದೊಡ್ಡದಾಗಿದೆ ಅಂದ್ರೆ ಆರಾಮಾಗಿ ಬ್ಯಾಗ್ನೆಲ್ಲ ಇಟ್ಕೊಬೋದು. ಎಲ್ಲ ಲಾಂಗ್ ಟ್ರಿಪ್ ಹೋಗಕ್ಕೂ ಸ್ಪೇಸ್ ಇದೆ ಇದ್ರಲ್ಲಿ ಬ್ಯಾಗ್ ಇಡೋಷ್ಟು. ಈಗ ನೋಡಿ ಒಳಗೆ ಇದ್ರ ಕೆಳಗಡೆನೆ ಸ್ಟೆಪ್ನಿ ಇಡೋಕೆ ಜಾಗ ಕೊಟ್ಟಿದ್ದಾರೆ. ಸ್ಟೆಪ್ನಿ ಇದೆ ಕೆಳಗಡೆ, ಜಾಕು ಮತ್ತೆ ವೀಲ್ ಸ್ಪ್ಯಾನರ್ ಎಲ್ಲ ಕೆಳಗಡೆ ಇದೆ. ಇದು ಸ್ಟೆಪ್ನಿ ಇದು ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿದೆ, ಹೊಸ ತರ. ಇದಾಗಿತ್ತು ಇಲ್ಲಿವರೆಗೂ ನಿಮ್ಗೆ ಈ ಗಾಡಿಯ ಬಗ್ಗೆ ತಿಳಿಸುವಂತ ಪ್ರಯತ್ನವಾಗಿತ್ತು. ಈ ಗಾಡಿ ಮೈಲೇಜ್ ಏನ್ ಬರುತ್ತೆ ಅಂದ್ರೆ ಅಪ್ ಟು ಇಪ್ಪತ್ತೈದರ ತನಕ ಬರುತ್ತಂತೆ. ಇವರು ಎ ಸಿ ಹಾಕೊಂಡು ಓಡಿಸೋದ್ರಿಂದ ಇಪ್ಪತ್ತರ ತನಕ ಅಂತ ನನಗೆ ಬಂದೇ ಬರುತ್ತೆ ಅಂತ ಎಕನಾಮಿಲಿ ಹೇಳ್ತಿದ್ದಾರೆ. ಬನ್ನಿ ಈ ಗಾಡಿನ ಒಂದ್ಸತಿ ಓಡಿಸ್ ನೋಡೋಣ ಅಂದ್ರೆ ಇದು ಬಿ ಎಸ್ ಸಿಕ್ಸ್ ಇಂಜಿನ್ ಆಗಿರೋದ್ರಿಂದ ಗಾಡಿ ತುಂಬಾ ಸ್ಮೂತ್ ಆಗಿ ರನ್ ಆಗುತ್ತೆ, ಯಾವುದೇ ರೀತಿ ಇದ್ ಮಾಡಲ್ಲ.
ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬಾಯ್.